ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಎಲ್ಲೆಲ್ಲೂ ದೇಶಭಕ್ತಿ ಗೀತೆಗಳು, ಕಣ್ಮನ ಸೆಳೆಯುವ ಚಿಕ್ಕ ಮಕ್ಕಳ ನೃತ್ಯಗಳು, ಎಲ್ಲಿ ನೋಡಿದರೂ ದೇಶದ ಧ್ವಜವೇ ರಾರಾಜಿಸುತ್ತಿತ್ತು. ಕಿಕ್ಕಿರಿದು ಸೇರಿದ ಜನರೆಲ್ಲರೂ ರೋಮಾಂಚನಗೊಳ್ಳುತ್ತಿದ್ರು. ಇದು ಬ್ಯಾಡಗಿ ತಾಲೂಕಿನ ಕ್ರೀಡಾಂಗಣದಲ್ಲಿ 78ನೆಯ ಸ್ವಾತಂತ್ರ್ಯೋತ್ಸವವನ್ನ ಬಹು ವಿಜೃಂಭಣೆಯಿಂದ ಆಚರಿಸಿದಂತಹ ದೃಶ್ಯಗಳು.
दुनिया से जाके बोल दो, बोल दो, ऐसे जागनी सरज़मीं।
ವಿವಿಧ ಶಾಲಾ ಮಕ್ಕಳು ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಿ ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಮಾಡಿದ್ರು. ದೇಶದ ಹಲವಾರು ರಾಜ್ಯಗಳ ನಾನಾ ಸಂಸ್ಕೃತಿಗಳನ್ನು ಬಿಂಬಿಸುವ, ಏಕತೆಯನ್ನು ಸಾರುವ ವೇಷಭೂಷಣಗಳನ್ನು ತೊಟ್ಟು ಸೇರಿದ ಜನರನ್ನ ರಂಜಿಸಿ ದೇಶಭಕ್ತಿಯನ್ನ ತೋರಿಸಿ ಜನರಿಂದ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡ್ರು. ದೇಶಭಕ್ತಿಯ ಹಲವು ಸನ್ನಿವೇಶಗಳನ್ನ ನೃತ್ಯದ ಮೂಲಕ ಅಭಿನಯಿಸಿ ಸೇರಿದ ಜನರಿಂದ ಶಬ್ಬಾಷ್ಗಿರಿ ಪಡೆದರು. ಮಕ್ಕಳು ನೃತ್ಯ ಮಾಡುತ್ತಿದ್ದರೆ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿ ಹುರಿದುಂಬಿಸುತ್ತಿದ್ರು. ಈ ದೃಶ್ಯಗಳು ನೋಡುಗರ ಕಣ್ಮನ ಸೆಳೆಯುವಂತಿತ್ತು.
आजा आजा जिंदे शामी आने के।
ಜೊತೆಗೆ ಹೊಸ ಕಲೆಗೆ ಸೇರಿದಂತ ಜನರು ಶಬ್ಬಾಷ್ ಎಂದು ಗುಣಗಾನ ಮಾಡಿದ್ರು. ಕ್ರೀಡಾಂಗಣದಲ್ಲಿ ಕಿಕ್ಕಿರಿದು ಸೇರಿದ ಜನರೆಲ್ಲರೂ ಮಕ್ಕಳ ನೃತ್ಯಕ್ಕೆ ಮನಸೋತರು. ಶಾಲಾ ಶಿಕ್ಷಕರು ಮಕ್ಕಳಿಂದ ಈ ನೃತ್ಯದ ಮೂಲಕ ದೇಶದ ಕಲೆ, ಸಂಸ್ಕೃತಿ, ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ಹಾಡ ಕುಣಿತಗಳು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದವು. ಈ ಎಲ್ಲ ಹಾಡಿನ ದೃಶ್ಯ ನಿರ್ದೇಶನಕ್ಕೆ ಶಾಲಾ ಪ್ರಧಾನ ಶಿಕ್ಷಕಿ ಶೋಭಾ ನೋಟದ್, ಶಿಕ್ಷಕರಾದ ಫಾಮಿದಾ ಬಾನು ಅತ್ತಾರ್, ವೀಣಾ ಪಾಟೀಲ್, ಯಮುನಾದೇವಿ ಹೊಸೂರ್, ಪವಿತ್ರ ನಾಗಣ್ಣನವರ್, ಅನುಷ್ ಬಗಾಡೆ, ಮಮತಾ ದೇಸಾಯಿ, ಸಚಿನ್ ಸುನಗಾರ್ ನಿರ್ದೇಶಿಸಿ ನೃತ್ಯ ಸಂಯೋಜನೆ ಮಾಡಿದ್ರು.
दुनिया एक दुल्हन, दुल्हन के माथे की बिंदिया, ये मेरा इंडिया। तो समझो दिलबर जानी, जितना भी तुम समझोगे उतनी होगी हैरानी। फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है। मेरा रंग दे बसंती चोला माए रंग दे, मेरा रंग दे बसंती चोला माए रंग दे। अम्मा तुझे सलाम। आओ बच्चों, तुम्हें दिखाए झांकी हिंदुस्तान की इस मिट्टी। दुनिया से जाके बोल दो, बोल दो, ऐसे जागनी सरज़मीं का परचम लहरा दो, लहरा दो, गर्दिश में
<laughs>
रोक ना पावां अखियां विचों गम दियां बरसातां नूं। ओ हो हो ओ हो ओ इश्क तेरा।
ನಾಡನ್ ಕೊಂಚೆ
ನೀನು ಮಿನು ಮಿನು.
आजा आजा जिंदे शामी आने के।